ಎರಡು ದಿನಗಳ ಹಿಂದೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಹೋರಾಟಗಾರರಲ್ಲ ಸೇರಿ ಸಭೆಯಲ್ಲದ ಉಳಿದಿಗಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸಬೇಕು ಎಂದು ನಾವೆಲ್ಲ ಮಾತಾಡಿಕೊಂಡು ಎರಡು ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮೊದಲೇ ನಮ್ಮ ನಾಲ್ಕನೇ ಅಂಗದ ಭಾಗವಾಗಿ ನಮ್ಮ ಎಲ್ಲ ಪತ್ರಿಕಾ ಮಕ್ಕಳವರೆಗನ್ನ ಅಭಿನಂದನೆ ತಿಳಿಸ್ತಾ ಇದ್ದೇನೆ ನಮ್ಮ ಕಾರ್ಯಕ್ರಮವನ್ನು ಸ್ವಲ್ಪ ಚೆನ್ನಾಗಿ ತೋರಿಸಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಹೋರಾಟದವರು ಮತ್ತು ಸಂಘಟನೆಯವರು ಪಾತ್ರ ತುಂಬಾ ಮುಖ್ಯವಾಗಿರ್ತಾರೆ ಯಾಕಂದ್ರೆ ಅಲ್ಲಿಗಳಲ್ಲಿ ತಿಳುವಳಿಕೆ ಇಲ್ಲದೆ ಕೆಲವರು ಕೆಲವು ಕೆಲಸಗಳನ್ನು ಮಾಡ್ಕೊಳಕ್ ಆಗಲ್ಲ ಅವಾಗ ಎಲ್ಲ ಆಫೀಸ್ಗಳಿಗೆ ಬೇರೆ ಬೇರೆ ಕಡೆ ಹೋಗಿ ಕೆಲಸಗಳು ಮಾಡ್ಕೋಬೇಕಾದ್ರೆ

ಅವರು ನಮ್ಮ ಮುನ್ಸಾಮಾನ ಇಲ್ಲೇ ಇದ್ದಾರೆ ಮುನ್ಸಾಮಾನ ಎಲ್ಲಿದ್ದಾರೆ ಹೋದ್ರೆ ಮುನ್ಸಾಮನ್ ಅವರ ಹೋದ್ರು ನಾನು ಡಿಗ್ರಿ ಓದ್ತಾ ಇದ್ದೆ ಆ ಟೈಮಲ್ಲಿ ನಾವು ಮುನ್ಸಾಮನ್ ಹೋದಾಗ ಮುನ್ಸಾಮನ್ ಅವರು ನನ್ನ ಕರ್ಕೊಂಡಾಗಿ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಳ್ತಾರೆ ಅವರಿಗೆ ಈಗ ಇಲ್ಲ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ನಮ್ಮ ಹೋರಾಟಗಾರರನ್ನ ಮತ್ತು ಸಂಘಟನೆಗಾರರನ್ನ ನಾವು ಉಳಿಸ್ಕೋಬೇಕಾಗತ್ತೆ ನಾನು ಈ ಸಭೆಯ ಮುಖಾಂತರ ನಾನು ಮಾತು ನಿಮ್ಮದ ಯಾವುದೇ ಕಾರ್ಯಕ್ರಮ ಸಂಘಟನೆಗಾರರಿಗೆ ಮತ್ತು ಹೋರಾಟಗಾರರಿಗೆ ನಿಮ್ಮದ ಯಾವುದೇ ಕಾರ್ಯಕ್ರಮ ಬೆಂಬಲ ಇರುತ್ತೆ ಯಾವಾಗಲೂ ನನ್ನ ಬೆಂಬಲ ಇರುತ್ತೆ ಅಂತ ಹೇಳ್ಬೇಕು ಇವತ್ತು ನಾವು ಇವತ್ತು ಸಂವಿಧಾನ ಉಳಿವಿಗಾಗಿ ಪ್ರಜಾಪ್ರಭುತ್ವ ಉಳಿವಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ ಕೆಲವರು ಅಯೋಧ್ಯ ಸಂವಿಧಾನವನ್ನು ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿರೋ ವಿಷಯವೇ ಎಲ್ಲ ಮಾಧ್ಯಮಗಳ ಮುಖಾಂತರ ಮತ್ತೊಂದು ಪೇಪರ್ಗಳ ಮುಖಾಂತರ ಓದ್ತಾ ಇರ್ತೀರ ಎಲ್ಲಾ ವಿಷಯ ತಿಳ್ಕೊಂಡಿರ್ತಾರ ಪಾಪ ಅಲ್ಲಿ ಕೆಲವರು ಗೊತ್ತಾಗಲ್ಲ ಸಂವಿಧಾನ ಅಂದ್ರೆ ಒಂದು ಜಾತಿಗೆ ಸಂಬಂಧಪಟ್ಟದ್ದಾಗಲ್ಲ ಎಲ್ಲ ಜಾತಿಗೆ ಎಲ್ಲ ಜೀವನದ ಸಂಬಂಧಪಟ್ಟಂತ ವಿಷಯ ಸಂವಿಧಾನವನ್ನು ಯಾರು ಬದಲಾವಣೆ ಮಾಡಿದಾಗಲ್ಲ ಅವರು ಯಾವ್ದಾದ್ರು ಇದ್ದಾರೆ ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದಾಗ అంబేద్కర్ అనుయలు ఈవిధాన ఉడవ పక్షి నమ్మ కాంగ్రెస్ పక్ష ఇద సంవిధా ఉల్మీ భారత పక్షంగా కాంగ్రెస్ పక్ష ఇందా కాంగ్రెస్ పక్షి నాము ఓట్ ఆడంతో ఈ సమయంలో ముందే జై హింద్ జై హింద్